ಬೆಂಗಳೂರಿನಲ್ಲಿ ಆಕ್ಟಿವ್ ಆಗಿದೆ ಹೊಸ ಕಳ್ಳರ ಗ್ಯಾಂಗ್. ಮಹಿಳೆಯರ ರೀತಿಯಲ್ಲಿ ಬಟ್ಟೆ ಧರಿಸಿ ಮನೆಗೆ ಬಂದು ಕಳ್ಳತನವನ್ನ ಮಾಡ್ತಾರೆ. ಮಹಿಳೆಯರು ಧರಿಸುವ ರೀತಿಯಲ್ಲಿ ಚೂಡಿದಾರ್ ಧರಿಸಿ ಕೃತ್ಯವನ್ನ ಮಾಡ್ತಾರೆ. ಖತರ್ನಾಕ್ ಕಳ್ಳನ ಚಲನವಲನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸಿಸಿ ಕ್ಯಾಮೆರಾಕ್ಕೆ ಮುಖ ತೋರಿಸದೆ ಕ್ಯಾಮೆರಾ ಮುಂದೆ ಮುಖದ ತುಂಬ ಬಟ್ಟೆ ಮುಚ್ಕೊಳ್ತಾ ಇರುವಂಥ ಕಳ್ಳ ಈತ. ಮನೆ ಲಾಕ್ ಮಾಡಿ ಮಲಗದೆ ಇದ್ರೆ ಹುಷಾರ್, ಕಾಂಪೌಂಡ್ ಹಾರ್ಕೊಂಡು ಆರಾಮಾಗಿ ಬಂದು ಕೈಗೆ ಸಿಕ್ಕಿದ್ನೆಲ್ಲ ತೆಗೆದುಕೊಂಡು ಹೋಗ್ತಾನೆ ಈ ಖತರ್ನಾಕ್ ಕಳ್ಳ. ಇಂತಹ ಘಟನೆಯಿಂದ ಭಯದಲ್ಲಿ ಮಲಗ್ತಾ ಇದ್ದಾರೆ ಸಿಟಿ ಮಂದಿ. ಬೆಂಗಳೂರಿನಲ್ಲಿ ಈ ರೀತಿಯಾದಂಥ ಕಳ್ಳತನ ಕೃತ್ಯಗಳು ಬೆಳಕಿಗೆ ಬರ್ತಾ ಇವೆ. ಬರೋದು ಹೆಂಗಂತ ಹೇಳಿದ್ರೆ, ಚೂಡಿದಾರ್ ಹಾಕೊಂಡು ಒಳ್ಳೆ ಹುಡುಗಿಯರ ರೀತಿ ಬಂದು ಕಳ್ಳತನ ಮಾಡ್ತಾನೆ ಎನ್ನುವಂಥದ್ದು ಗೊತ್ತಾಗಿದೆ. ಮಹಿಳೆಯರು ಧರಿಸುವ ರೀತಿಯಲ್ಲಿ ಚೂಡಿದಾರ್ ಧರಿಸಿ ಕೃತ್ಯವನ್ನು ಮಾಡ್ತಾನೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಒಳ್ಳೆ ಚೂಡಿದಾರ್ ಧರಿಸ್ಕೊಂಡು ರಾತ್ರಿ ವೇಳೆ ಮನೆಗೆ ಬಂದು CCTV ನೋಡ್ತಾ ಇದ್ದಂತೆ ಮುಖಕ್ಕೆ ಬಟ್ಟೆ ಮುಚ್ಕೊಂಡು ಕಳ್ಳತನ ಮಾಡಿ ಗ್ರೇಟ್ ಎಸ್ಕೇಪ್ ಆಗ್ತಾನೆ. ಹೆಂಗೆ ಸಲೀಸಾಗಿ ಎಸ್ಕೇಪ್ ಆಗ್ತಾ ಇದ್ದಾನೆ ಅಂತ ನೀವು ಕೂಡ ನೋಡ್ತಾ ಇದ್ದೀರಾ. ಅಷ್ಟೇ ಅಲ್ಲದೆ ಮನೆಗೆ ಲಾಕ್ ಮಾಡದೆ ಮಲಗೋರು ಇವರೆಲ್ಲರೂ ಕೂಡ ಎಚ್ಚರ ವಹಿಸಬೇಕಿದೆ ಇಂಥ ಖತರ್ನಾಕ್ ಕಳ್ಳರಿಂದ. ಹಾಗೆಯೇ ಈತ ಬರೋದು ಹೆಂಗಂತ ಹೇಳಿದರೆ, ಮನೆ ಗೇಟ್ ಹಾಕಿದರೆ ಕಾಂಪೌಂಡ್ ಹಾರ್ಕೊಂಡು ಬರ್ತಾನಂತೆ. ಕಾಂಪೌಂಡ್ ಹಾರ್ಕೊಂಡು ಒಳಗೆ ಬಂದು ಆರಾಮಾಗಿ ಬಂದು ಸಿಕ್ಕಿದ್ನೆಲ್ಲ ತೆಗೆದುಕೊಂಡು ಹೋಗ್ತಾನೆ. ಬೆಂಗಳೂರಿನಲ್ಲಿ ನಡೆದಿರುವಂಥ ಘಟನೆ, ಹೊಸ ಕಳ್ಳರ ಗ್ಯಾಂಗ್ ಒಂದು ಆಕ್ಟಿವ್ ಆಗಿದೆ ಅನ್ನುವಂಥದ್ದು ಈ ಮೂಲಕ ಗೊತ್ತಾಗ್ತಾ ಇದೆ. ಮಹಿಳೆಯರು ಧರಿಸುವ ರೀತಿಯಲ್ಲಿ ಚೂಡಿದಾರ್ ಧರಿಸ್ಕೊಂಡು ಈ ರೀತಿಯ ಕೃತ್ಯ ಮಾಡಿದ್ದಾನೆ. ಸಿಸಿ ಕ್ಯಾಮ್ರಾಕ್ಕೆ ಮುಖ ತೋರಿಸದೆ ಕ್ಯಾಮ್ರಾ ಮುಂದೆ ಮುಖ ತುಂಬ ಬಟ್ಟೆ ಸುತ್ತಕೊಂಡು ಸಲೀಸಾಗಿ ಮನೆಯೊಳಗೆ ಬಂದು ಕಳ್ಳತನ ಮಾಡಿಕೊಂಡು ಮನೆಯಲ್ಲಿದ್ದಂಥ ವಸ್ತುಗಳನ್ನು ಒಂದು ಚೀಲಕ್ಕೆ ತುಂಬಿಕೊಂಡು ಹೆಂಗೆ ಹೋಗ್ತಾ ಇದ್ದಾನೆ ನೋಡಿ, ಯಾವುದೇ ಭಯ ಇಲ್ಲದೆ ಹೋಗ್ತಾ ಇದ್ದಾನೆ. ಒಂದು ಕಡೆಯಲ್ಲಿ ಕಳ್ಳತನ ಮಾಡಿಕೊಂಡು ಮನೆ ಹೊರಗೆ ಬಂದು ಕಾಂಪೌಂಡ್ ಜಿಗಿಯುವ ದೃಶ್ಯಗಳು ಇದೆ. ಬೀದಿಲಿ ಸಲೀಸಾಗಿ ನಡ್ಕೊಂಡು ಹೋಗ್ತಾನೆ, ಯಾರಿಗೆ ಗೊತ್ತಾಗದಂತೆ ಸಲೀಸಾಗಿ ಕಳ್ಳತನ ಮಾಡಿಕೊಂಡು ಹೇಗೆ ಸಾಗ್ತಾ ಇದ್ದಾನೆ ಅನ್ನೋದನ್ನು ಕೂಡ ನೋಡ್ತಾ ಇದ್ದೀರಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.